ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅರಳ್ಯಾವ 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 ನೆನಪ ಅರಳ್ಯಾವ ಮೂಡಲ ಮಂಜಿನ್ಯಾಗ. ಏ ಮಗ್ಗು ಏ ಮಗ್ಗು ಏ ಮಗ್ಗು ಅರಳಿದಂಗ ಅರಳ್ಯಾವ ನೆನಪ ಅರಳ್ಯಾವ. ಏ ಮಗ್ಗು ಅರಳಿದಂಗ ಅರಳ್ಯಾವ ನೆನಪ. ಜೂಲ ಗಾಡಿಗೆ ಮೇಳ ಹತ್ತೂನು ಜೀಪಿಗ. ಎರಡನೇ ತಾರೀಕ ಹೋಗಿ ಇಳಿಯುನು ಶೇಳ ಬಾಳ ಊರಾಗ. ಗುಲ್ಲ ಮುಗರ ಎಂಬುವ ನಾಯಿ ಕಾವಲಿಟ್ಟ ದೊಡ್ಡಾಗ. ಓಡುತ್ತ ಭರತವ ಕುರಿಯೋ ಪುಟ್ಟನ ಕೆರೆ ಮ್ಯಾಗ. ಹೊಂಟಾವ ಕುರಿಯ ಹೊಂಟಾವ ಬೀಜ ಗುಂತಿ ಬೈಲಾಗ. ಮಾಳಣ್ಣ ಮುಂದ ಗುರವಿನ ನಾಮದಾಗ ನನ್ನ ಮಾಳಣ್ಣ ಮುಂದ ಗುರವಿನ ನಾಮದಾಗ ಹೊಂಟಾವೋ
ಹೊಂಟಾವೋ ಕುರಿಯ ಹೊಂಟಾವೋ ಬೀಜ ಕುಂತಿ ಬೈಲಾಗ ನನ್ನ ಮಾಳಣ್ಣ ಗುರುವಿನ ನಾಮದಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗೊಂತಿ ಬೈಲಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗುಂತಿ ಬೈಲಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಕಸಿಯಂಗಿ ಮೈಯರ ತೊಟ್ಟ ಮೋದಾಸ ತಲೆ ಮ್ಯಾಲ ಹೋಮದ ಕಂಬಳಿ ಹೊತ್ತು ಬೆತ್ತ ಹಿಡದು ಕೈಯಾಗ ಶಿರಬಾಗಿ ಶರಣ ಮಾಡಣ
ಶಿರಬಾಗಿ ಶರಣ ಮಾಡೋಣ
ಹೋಗಿ ತನ್ನ ತಾಯಿಯ ಪಾದ್ಮ್ಯಾಗ. ಹೊಂಟಾವೋ ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗುಂತಿ ಬೈಲಾಗ ನನ್ನ ಮಾಳಣ್ಣ ಮುಂದ ಗುರವಿನ ನಾಮದಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗುಂತಿ ಬೈಲಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಓಡುತ್ತ ಭರತವ ಕುರಿಯೋ ಪುಟ್ಟನ ಕೆರೆ ಮ್ಯಾಗ ನೀರ ಕೊಡದ ನಿಲ್ತವ ಭಾಗ್ಯ ಆಲದ ನೆರಳಾಗ. ಗುಡ್ಡದ ಮ್ಯಾಲೆ ಕೂಗ ಹೊಡೆದನ, ಕೂಗ ಹೊಡೆದನ. ದರಿಲ ದರಿಲ ದರಿಲ. ಗುಡ್ಡದ ಮ್ಯಾಲೆ ಕೂಗ ಹೊಡೆದನ, ಓಡೋಡಿ ಮರಿಗಳು ಕಾಲಾಗ. ಹೊಂಟಾವು ಹೊಂಟಾವು ಹೊಂಟಾವ ಕುರಿಯ ಹೊಂಟಾವು ಬೀಜ ಗುಂತಿ ಬೈಲಾಗ. ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವ ಕುರಿಯ ಹೊಂಟಾವ ಬೀಜಗುಂತ ಬೈಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ತಾಯಿ ನಿದ್ದ ಮರಿಗಳು ಹಾಲ ಕುಡದವು ಆವಾಗ. ತಬ್ಬಾಲಿ ಮರಿಗಳ ಬಂದು ಸುತ್ತ ಗಟ್ಟಿ ಮಾಳಣ್ಣಗ. ಮಕ್ಕಳಿಲ್ಲದ ತಾಯಿಗೆ ನೋಡಿ,
ಮಕ್ಕಳಿಲ್ಲದ ತಾಯಿಗೆ ನೋಡಿ
ಕೂಡ ಶಾಲ ಗುರುವಿನ ಸ್ಮರಣೆಯಾಗ. ಹೊಂಟಾವು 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 ಕುರಿಯ ಹೊಂಟಾವು ಬೀಜ ಗುಂತಿ ಬೈಲಾಗ. ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವು ಹೊಂಟಾವ ಕುರಿಯ ಹೊಂಟಾವ ಬೀಜಗುಂತ ಬೈಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಗುಲ್ಲ ಮುಗರ ಎಂಬುವ ನಾಯಿ ಕಾವಲಿಟ್ಟ ದೊಡ್ಡ್ಯಾಗ. ಗುರುವಿನ ಸೇವಕ ತಾನು ಹೊರಟೆ ನಿಂತು ಆವಾಗ. ಕರಿಯ ಹುಲಿ ಬಿಳಿಯ ಹುಲಿಯೋ,
ಕರಿಯ ಹುಲಿಯ ಬಿಳಿಯ ಹುಲಿಯೋ,
ಎಡ ಬಾಲ ಜೋಡ
ಮಾಳನಗ. ಹೊಂಟಾವು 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 ಕುರಿಯ ಹೊಂಟಾವು ಬೀಜ ಗುಂತಿ ಬೈಲಾಗ.
ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ. ಹೊಂಟಾವು ಹೊಂಟಾವ ಕುರಿ ಹೊಂಟಾವು ಬೀಜ ಗೊತ್ತ ಬೈಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಮಡದಾನ ಶೀತಳ ಒಯ್ದು ತಿಕ್ಕಿ ತೊಳೆದ ನಾವಾಗ. ಹುಳ ಮುಟ್ಟಲಾರದ ಹೂವ ಏರಶಾನ ಗುರುವಿಗ. ಪರಿ ಪರಿ ಕಾಡಿ ನೋಡಣ,
ಪರಿ ಪರಿ ಕಾಡಿ ನೋಡಣ.
ದರಿಲ ದರಿಲ ದರಿಲ. ಪರಿ ಪರಿ ಕಾಡಿ ಕಾಡಿ ನೋಡಿ ಹತ್ತಿಟ್ಟ ಮಾಳಣ್ಣಗ.
ಹೊಂಟಾವು
ಹೊಂಟಾವು ಹೊಂಟಾವು ಕುರಿಯ ಹೊಂಟಾವು ಬೀಜ ಗುಂತಿ ಬೈಲಾಗ. ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವು ಹೊಂಟಾವ ಕುರಿ ಹೊಂಟಾವು ಬೀಜ ಬೈಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಗುರುವ ಶಿಷ್ಯರ ಕೀರ್ತಿ ಉಳದದ ಸೂರ್ಯ ಚಂದ್ರರಿರುವರಿಗ. ಹಾಲ ಮತ ಹಾಡುತ್ತೆ ಹೊರಟೇನು ಸಾಕಿಲ್ಲ ಅದು ಧಿಮ್ಮಿಗ. ನಂಬಿಗೆಟ್ಟ ದುಡ್ದವನಿಗೆ
ಇಟ್ಟ ದುಡಿದವನಿಗೆ
ಆ ಆ ಆ ನಂಬಿಗೆಟ್ಟ ದುಡ್ದವ ಏನೇನು
ಕಡಿಮೆಲ್ಲೋ ಇದರಾಗ.
ಯಾಕಪ್ಪ ಅಂದ್ರ ನಮ್ಮ ಶಿವಸ್ಥಾನ ಹೆಂಗ್ ನಡ್ದಪ್ಪ ಅಂದ್ರೆ ಏಳು ತಲೆ ಹಿಡ್ದ ನಮ್ಮ ಮುತ್ಯನ ಹಾಡದ, ನಮ್ಮ ಅಪ್ಪನ ಹಾಡದ, ನಮ್ಮ ಅಣ್ಣನೂ ಹಾಡದ, ನಾನು ಹಾಡದ್ನಿ, ನಮ್ಮ ಮಕ್ಕಳು ಹಾಡಿದ್ರು, ಎಲ್ಲಾರು ಹಾಡ್ಕೋತ ಹೊಂಟೆವು. ನಮ್ಗೇನು ಕಮ್ಮಿನೇ ಆಗಿಲ್ಲ ಇದ್ರಾಗ. ಹೆಂಗ ನಡ್ದದ ಗಾಡಿ. ನಂಬಿಗೆಟ್ಟ ದುಡ್ದವರಿಗೆ ಏನೇನು ಕಡಿಮಿಲ್ಲ
ಇದರಾಗ.
ಅರಳ್ಯಾವ
ಅರಳ್ಯಾವ ಅರಳ್ಯಾವ ನೆನಪ ಅರಳ್ಯಾವ ಮೂಡಲ ಮಂದಿನ್ಯಾಗ.
ಅರಳ್ಯಾವ ಹೇ ಮಬ್ಬು
ಹೇ ಮಬ್ಬು ಹೇ ಮಬ್ಬು ಅರಳಿದಂಗ ಅರಳ್ಯಾವ ನೆನಪ ಅರಳ್ಯಾವ ಹೇ ಮಗ್ಗು ಅರಳಿದಂಗ
ಅರಳಾವ ನೆನಪು ಅರಳಾವ. ಹೊಂಟಾವು ಹೊಂಟಾವ ಕುರಿ ಹೊಂಟಾವು ಬೀಳದಂತ ವೇಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಕಲಾರಾಗ ಗಂಧರ್ವ ವಿದ್ಯೆ ತೋರವಿ ಹೆಸರ ನಾಡಿನ್ಯಾಗ. ಯಾಕಪ್ಪ ಅಂದ್ರ ಒಂದ್ ಹತ್ತು ವರ್ಷದಿಂದ ನಮ್ಮ ಮನೆಗೆ ಯಾರೇ ಹಾಡೋರು ಬರ್ತಾರಪ್ಪ ಅಂತಂದ್ರ ನಮ್ಮವ್ವ ಹೇಳ್ತಿಳ ನಮ್ಮ ಮನ್ಯಾಗ, ಡೊಳ್ಳ ಗುಟ್ಟಿಗೆ ಚೌ ಚೌ ಮಾಡ್ತಿತ್ತು, ಡೊಳ್ಳನೇ ತಾನಾಗ ತಾನೇ ತಿತ್ತು.
ಹೌದು.
ಅವಾಗ ನಮ್ಮ ಅವ್ವ ಏನೈತಿ ಅಂದ್ರೆ, ತಮ್ಮ ಮನ್ಯಾಗ ಇರು, ಯಾರೇ ಹಾಡೋರು ಬರ್ತಾರ ನಮ್ಮ ಮನೆಗೆ, ಭಂಡಾರ ಕೊಡ್ತಾರ, ಕೆಲ ಎದಕ್ಕರೆ ಬರ್ತಾರ ನಮ್ಮ ಮನೆಗೆ ಹಾಡೋರು ಬರ್ತಾರ ಅಂತೇಳಿ ನಮ್ಮ ಅವ್ವ ಅಂತ ಹೇಳ್ತೀವಿ.
ಹೌದು.
ಮನ್ಯಾಗ ಡೊಳ್ಳು ಇನ್ನಾದ್ರೂ ತಾನೇ ನುಡಿತಿತ್ತದ ಡೊಳ್ಳು.
ಈಗ
ನುಡಿತಾವೆಲ್ಲ ಹುಟ್ಟಿರಲ್ಲ ನಿಮ್ಮಂತವ್ರು.
ನುಡಿಯಲಾಗೆ ಈಗ.
ಅದಕ್ಕೆ ನಂಬಿಗಿಟ್ಟು ನಮ್ಮ ಅವನು ನಮ್ಮಪ್ಪನ ಹಂಗೆ ದೊಡ್ಡದಾನ ಅಂತೇಳಿ ಹಂಗೆ ನಾವು ನಿಂತೇವಿ ಇಲ್ಲಿ. ಹೌದು ಹೌದ. ಕಲಾರಾಗ ಗಂಧರ್ವ ವಿದ್ಯೆ ತೋರವಿ ಹೆಸರ ನಾಡಿನ್ಯಾಗ. ಮಹಾಲಕ್ಷ್ಮಿ ತಾಯಿಯ ನಾಮ ನಿತ್ಯ ನನ್ನ ಮನದಾಗ. ನಾಡ ತಿರ್ಗಾಡಿ ಹಾಡ ಲಕ್ಕಣ,
ನಾಡ ತಿರುಗಾಡಿ ಹಾಡಿ ಲಕ್ಕಣ,
ಹೆಸರವ ಇಟ್ಟಿಲ್ಲು ಹಾಡಿನ್ಯಾಗ, ಅಲಕ ಯಾವನು ಹಾಡಿಲ್ಲು ಹಾಡಿನ್ಯಾಗ, ಅಂದವನ ಬಿಟ್ಟಿಲ್ಲೋ ಇದರಾಗ. ಹೊಂಟಾವೋ ಹೊಂಟಾವೋ
ಹೌದು.
ಹೊಂಟಾವ ಕುರಿ ಹೊಂಟಾವ ಬೀಜ ಗೊಂತಿ ಬೈಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ನನ್ನ ಮಾಳಣ್ಣ ಮುಂದ
ಹೊಂಟಾವ ಕುರಿಯ ಹೊಂಟಾವ ಬೀಜದಂತೆ ಬಯಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಡೊಳ್ಳಿಗೆ ಜೋಲ ಗಾಡಿಗೆ ಮೇಳ ಹತ್ತೂನು ಜೀಪಿಗ. ಮೂವತ್ತರಕ ಹೋಗಿ ಇಳಿಯುವನು ಕೊಟ್ಟಲಗಿ ಊರಾಗ. ಆಳಿಗೆ ಪಿಟ್ಟುನ ಮ್ಯಾಲ,
ಆಳಿಗೆ ಬಿಟ್ಟೋಡ ಮೇಳ
ಇರತಾನ ನಮ್ಮ ಜೋಡಿ ಹಾಡ್ಕೀಗ. ಹೊಂಟಾವೋ ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗುಂತಿ ಬಯಲಾಗ. ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ
ಗುರುವಿನ ನಾಮದಾಗ. ಹೊಂಟಾವ ಹೊಂಟಾವ ಕುರಿಯ ಹೊಂಟಾವ ಬೀಜದಂತೆ ಬಯಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಡೊಳ್ಳಿಗೆ ಜೋಲ ಗಾಡಿಗೆ ಮೇಳ ಹತ್ತೂನು ಜೀಪಿಗ. ಎರಡನೇ ತಾರೀಕ ಹೋಗಿ ಇಳಿಯುವನು ಶೇಳ ಬಾಳ ಊರಾಗ.
ಕಾರ್ಗಿಲ್ಲ ಜಾಕಿರ ಮೇಳ
ಕಾರ್ಗಿಲ್ಲ ಜಾಗಿರ್ನ ಮ್ಯಾಳ
ಈ ರಕ್ತ ನಮ್ಮ ಜೋಡಿ ಹಾಡ್ಕೀಗ. ಹೊಂಟಾವೋ ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗುಂತಿ ಬೈಲಾಗ.
ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಹೊಂಟಾವೋ ಹೊಂಟಾವ ಕುರಿಯ ಹೊಂಟಾವೋ ಬೀಜ ಗೊತ್ತ ಬೈಲಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ, ನನ್ನ ಮಾಳಣ್ಣ ಮುಂದ ಗುರುವಿನ ನಾಮದಾಗ.
ಅರಳ್ಯಾವ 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 ಅರಳ್ಯಾವ
ಅರಳ್ಯಾವ.
ಯಾಕಂದ್ರ ಈ ರಾಗ ನಸ್ಕಿನಾಗೆ ಹಾಡ್ಬೇಕು ಇದನ್ನ. ಅರಳೋದಂದ್ರೆ ಏನು ಹೊತ್ತು ಹೊಂಟಂಗಿದು ಅರಳ್ದಾವ ಅಂದ್ರ ಅರಳ್ಯಾವ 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 ನೆನಪ ಅರಳ್ಯಾವ ಮೂಡಲ ಮಂಜಿನ್ಯಾಗ. ಏ ಮಗ್ಗು ಏ ಮಗ್ಗು ಏ ಮಗ್ಗು ಅರಳಿದಂಗ ಅರಳ್ಯಾವ ನೆನಪ ಅರಳ್ಯಾವ, ಏ ಮಗ್ಗು ಅರಳಿದಂಗ ಅರಳ್ಯಾವ ನೆನಪ ಅರಳ್ಯಾವ.